ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಾಗದೇವತೆಯನ್ನು ಪೂಜಿಸುವುದರಿಂದ ಆಗುವ ಪ್ರಯೋಜನಗಳು. ಇವಾಗ nagara Panchami ಬಂದಿರೋದ್ರಿಂದ ನಾಗದೇವತೆಯನ್ನು ಪೂಜಿಸುವುದರಿಂದ ಆಗುವ ಪ್ರಯೋಜನಗಳೇನು ಅಂತ ನೋಡೋಣ ಬನ್ನಿ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾಗದೇವತೆಯನ್ನು ಪೂಜಿಸುವುದರಿಂದ ಆಗುವ ಪ್ರಯೋಜನಗಳು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ನಾಗದೇವತೆಯನ್ನು ಪೂಜಿಸುವ ವ್ಯಕ್ತಿಯು ಶಿವನ ಆಶೀರ್ವಾದವನ್ನು ಪಡೆಯುತ್ತಾನೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ನಾಗದೇವತೆಯನ್ನು ಪೂಜಿಸುವ ವ್ಯಕ್ತಿಯು ಶಿವನ ಆಶೀರ್ವಾದವನ್ನು ಪಡೆಯುತ್ತಾನೆ. ಅದೇ ಸಮಯದಲ್ಲಿ ಮನುಷ್ಯ ಮತ್ತು ಅವನ ಕುಟುಂಬವು ಹಾವಿನ ಭಯವನ್ನು ಹೊಂದಿಲ್ಲ. ಅದೇ ಸಮಯದಲ್ಲಿ ಮನುಷ್ಯ ಮತ್ತು ಅವನ ಕುಟುಂಬವು ಹಾವಿನ ಭಯವನ್ನು ಕೂಡ ಹೊಂದಿಲ್ಲ. ಪೂಜೆಯ ಜೊತೆಗೆ ಅನೇಕ ಜನರು ಶಿವನ ಆಶೀರ್ವಾದವನ್ನು ಪಡೆಯಲು ಈ ದಿನದಂದು ಉಪವಾಸವನ್ನು ಸಹ ಆಚರಿಸುತ್ತಾರೆ. ಇದಲ್ಲದೆ ಕಾಲ ಸರ್ಪದೋಷವನ್ನು ಹೋಗಲಾಡಿಸುತ್ತದೆ. ಸರ್ಪದೋಷವನ್ನು ಹೋಗಲಾಡಿಸಲು ನಾಗಪಂಚಮಿಯ ದಿನ ಅತ್ಯುತ್ತಮವಾಗಿದೆ. ಇದಲ್ಲದೆ ಕಾಲ ಸರ್ಪದೋಷವನ್ನು ಹೋಗಲಾಡಿಸಲು ನಾಗಪಂಚಮಿಯು ದಿನ ಅತ್ಯುತ್ತಮವಾಗಿದೆ. ಹಾವುಗಳು ಸಂಪತ್ತನ್ನು ಕೊಡುವವು ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ನಾಗದೇವತೆಗಳಿರ್ತಾರಲ್ವ, ಅಥವಾ ಹಾವುಗಳು ಸಂಪತ್ತನ್ನು ಕೊಡುವವು ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗ್ತಿದೆ ಅಂತ ಹೇಳ್ತಾ ಈ ಕಡೆ ಮುಂದೆ ನೋಡೋಣ. ಆದ್ದರಿಂದ ಹಾವುಗಳನ್ನು ಕೊಲ್ಲಬಾರದು. ಆದ್ದರಿಂದ ಹಾವುಗಳನ್ನು ಕೊಲ್ಲಬಾರದು, ಬದಲಿಗೆ ಅವುಗಳನ್ನು ಪೂಜಿಸಬೇಕು. ಹಾವುಗಳನ್ನು ಭಯಪಟ್ಟು ಕೊಲ್ಲೋದ್ರಿಂದ ಅವಕ್ಕೂ ಒಂದು ಜೀವ ಇರುತ್ತೆ, ಅವರು ನಮ್ಗತೆ. ಯಾರಿಗೂ ಸುಮ್ಮನೆ ಯಾವ ಹಾವು ಕಚ್ಚೋಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಹಾವುಗಳನ್ನು ಕೊಲ್ಲಬಾರ್ದು, ಬದಲಿಗೆ ಅವುಗಳನ್ನು ಪೂಜಿಸಬೇಕು. ಹಾವು ತನ್ನ ಬಾಲದೊಂದಿಗೆ ಹೋದರೆ ಅಲ್ಲಿ ಹಣದ ಕೊರತೆ ಇಲ್ಲ ಎಂದು ನಂಬಲಾಗಿದೆ. ಹಾವು ತನ್ನ ಬಾಲದೊಂದಿಗೆ ಹೋದರೆ ಅಲ್ಲಿ ಹಣದ ಕೊರತೆ ಇಲ್ಲ ಎಂದು ನಂಬಲಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ನಾಗದೇವತೆಯನ್ನು ಪೂಜಿಸುವುದರಿಂದ ಆಗುವ ಪ್ರಯೋಜನಗಳು ಈ ಒಂದು ಪಾಠದ ಈ ಒಂದು ನಾಗದೇವತೆಯ ಪೂಜಿಸುವ ಆಗುವ ಪ್ರಯೋಜನದ ಮಹತ್ವದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.